ಹಾಂ, ಚೆನ್ನಾಗಿದೆ ಸರ್.
ಸರ್, ಹೇಗಿತ್ತು ಸಿನಿಮಾ?
ಸರ್, ಹೇಗಿತ್ತು ಸಿನಿಮಾ?
ಸರ್, ಹೇಗಿತ್ತು?
ಸರ್, ಹೇಗಿತ್ತು ಸರ್?
ಫಸ್ಟ್ ಕ್ಲಾಸ್ ಸರ್, ನೋಡ್ಬೋದು, ಏನು ತೊಂದರೆ ಇಲ್ಲ.
ಭಯ ಆಯ್ತಾ?
ಹಾಂ, ಭಯ ಅಂತೇನು ಸರ್, ಭಯ ಅದು ಇದರಲ್ಲೇ ಒಂದು ಕಾನ್ಸಂಟ್ರೇಷನ್ ಇದ್ರೆ ಚೆನ್ನಾಗಿದೆ, ಪರವಾಗಿಲ್ಲ. Okay sir.
ಭಯ ಇಲ್ಲ, ಚೆನ್ನಾಗಿ ಚೆನ್ನಾಗಿದೆ ಪಿಕ್ಚರ್, ಪಿಕ್ಚರ್ ಸೂಪರ್.
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
Super super.
ಇರೋದು.
Super super.
ಹೇಗಿತ್ತು ಸಿನಿಮಾ?
ಹೇಗಿತ್ತು ಪುಟ್ಟ ಸಿನಿಮಾ?
ಭವಾನಿ ತುಂಬ
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಭಾರ್ಗವ್ ಅವರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಓಕೆ, ಮತ್ತೆ ಇನ್ನೇನು ಇಷ್ಟ ಆಯಿತು?
ಥ್ರಿಲ್ಲಿಂಗ್ ಮೂವಿ, ತುಂಬ ಚೆನ್ನಾಗಿದೆ.
ಭಯ ಆಗೋ ಥರ ಏನಾದ್ರು?
ಹಾಂ, ಭಯ ಆಗ್ತದೆ. Teddy bear ಅಂದರೆ ಈಗ ಭಯ ಆಗುತ್ತೆ.
ಸರ್, ನೀವು?
ಮೂವಿ ತುಂಬ ಚೆನ್ನಾಗಿದೆ. ಭಾರ್ಗವ್ ಅವ್ರ ಆ್ಯಕ್ಟಿಂಗ್ ಎಸ್ಪೆಷಲಿ ತುಂಬ ಚೆನ್ನಾಗಿದೆ.
ಓಕೆ, ಸ್ಟೋರಿ ಅಂದರೆ ಡೈರೆಕ್ಷನ್ ಅದ್ರ ಬಗ್ಗೆ ಏನು?
ಸ್ಟೋರಿ ಚೆನ್ನಾಗಿದೆ, ಹಾರರ್ ಮೂವಿ, ಎಲ್ಲರೂ ನೋಡಿ ಒಂದ್ಸತಿ. Thank you.
Sir, cinema?
ಹಾಂ, ಮೂವಿ ಚೆನ್ನಾಗಿತ್ತು. ಆ್ಯಕ್ಟ್ ಭಾರ್ಗವ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಪೊಲೀಸ್ ಅವರು ಎಲ್ಲನೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಾಂ.
ಸಿನಿಮಾ ನೋಡಬೇಕಾದ್ರೆ ಏನನ್ನಿಸ್ತು ಸರ್? ಭಯ ಆಗೋದು ಮತ್ತೆ?
ಹಾಂ, ಸಮ್ಟೈಮ್ಸ್ ಸರ್ಟೈನ್ ಸೀನ್ಸಲ್ಲಿ ತುಂಬ ಭಯ ಆಯಿತು. ಅವರು ಸಡನ್ನಾಗಿ ಮುಂದೆ ಬಂದುಬಿಟ್ಟಿದ್ದಾರೆ. ಓಕೆ, ಸೂಪರ್ ಆಗಿತ್ತು. ಆಲ್ the best ಭಾರ್ಗವ್ಗೆ, all the best.
ಮನೆಗೆ ಹೋಗ್ತಾ Teddy bear ತಗೊಂಡು ಹೋಗ್ಬೇಕು.
ಅಯ್ಯೋ, Teddy bear ಆಡ್ಸೋ ತಗೊಂಡು ಹೋಗ್ತಾರೆ ಮೂವಿ ನೋಡ್ಬಿಟ್ಟು.
Okay.
Okay, thank you.
Second day show, morning show ಒಳ್ಳೆ ಕ್ರೌಡು. ಸೊ ಮ್ಯಾಟ್ನಿಂಗು ಹೌಸ್ಫುಲ್ ಆಗ್ತಿದೆ ಬುಕ್ ಮೈ ಶೋರೆಲ್ಲ. ಸೊ ಭಾಳಷ್ಟು ಖುಷಿ ಇದೆ. ಈಗೆಲ್ಲ ಥಿಯೇಟ್ರ್ ವಿಸಿಟ್ ಮಾಡ್ಕೊಂಬಂದ್ವಿ. ಸೊ ಜಿ ಟಿ ಮಾಲ್ ಎಲ್ಲ ಕಡೆನೂ ಕಂಪ್ಲೀಟ್ ಕ್ರೌಡ್ ಫುಲ್ ಆಗಿದೆ. ಮತ್ತು ರಾಮನಗರ, ಮೈಸೂರು ಎಲ್ಲ ಕಡೆ ಹೌಸ್ಫುಲ್ ಆಗ್ತಿದೆ. ಸೊ ನಮ್ಮ ಕನ್ನಡ ಜನತೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಹಬ್ಬಕ್ಕೆ, ಸಂಕ್ರಾಂತಿಗೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಅದು ನಮ್ಮ ಸಿನಿಮಾ ಅಂತ ಹೇಳ್ಕೊಂಡು ಇನ್ನೂ ಭಾಳಷ್ಟು ಹೆಮ್ಮೆ ಇದೆ. ಸೊ ಎಲ್ಲ ಕನ್ನಡ ಜನತೆ ಯಾರೋ ಸಿನಿಮಾ ನೋಡಿಲ್ವೋ ಬಂದು ಸಿನಿಮಾ ನೋಡಿ, Teddy bear ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಮತ್ತು already second day sir.
Yes sir.
Second ಡೇನು already ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಏನು ಹೇಳ್ತೀರಾ ಸರ್ ನೀವು?
ತುಂಬ ಖುಷಿಯಾಗಿದೆ.
ಓಕೆ.
ಆ, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಹಿಂಗಂದರೆ ತುಂಬ ಖುಷಿ ಆಗುತ್ತೆ. ಒಳ್ಳೆ ಕಷ್ಟ ಕಷ್ಟಕ್ಕೆ ತುಂಬ ಫಲಿತ ಬರ್ತಾ ಇದೆ ಅಂತ.
ಸರ್, ಇವಾಗ ನೀವು ಆಲ್ರೆಡಿ ಒಂದು ಎರಡು ಮೂರು ಥಿಯೇಟರ್ ಎಲ್ಲ ವಿಸಿಟ್ ಮಾಡಿ ಮಾಡಿದ್ರಿ, ಮಾಲ್ ಮಾಲೆಲ್ಲ ಹೋದ್ರಿ, ಅಲ್ಲೆಲ್ಲ ಯಾವ ಥರ ಇದೆ ಸರ್?
ತುಂಬ ಇವಾಗ ರಾಮನಗರ್, ಮೈಸೂರು ಅದೆಲ್ಲ ಫುಲ್ಲು ಹೌಸ್ಫುಲ್ ಆಗಿದೆ. ಆ, ಈ ಸಂಕ್ರಾಂತಿಗೆ one of the best movie ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. Thank you so much.
Thank you sir.
Thank you.